ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲ mahant muddanna YouTube ಚಾನೆಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನಾವು 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಪ್ರಜಾನಿಷ್ಠೆ ಅನ್ನುವಂತ ಪಾಠವನ್ನ ನೋಡೋಣ. ಪ್ರಜಾನಿಷ್ಠೆ ಪಾಠವನ್ನ ಬರೆದವರು ಸಾಶಿ ಮರುಳಯ್ಯನವರು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ WhatsApp group link ಮತ್ತೆ Telegram channel link ಇರುತ್ತೆ. ನೀವು ಅಲ್ಲಿ ಜಾಯಿನ್ ಆದ್ರೆ ನಾನ್ ಮಾಡುವಂತ ವಿಡಿಯೋಗಳನ್ನ ಕಂಟಿನ್ಯೂ ಆಗಿ ಅಲ್ಲಿ ಶೇರ್ ಮಾಡ್ತಾ ಇರ್ತೇನೆ. ಅಥವಾ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ಈ QR code ಅನ್ನ ಸ್ಕ್ಯಾನ್ ಮಾಡಿ ಕೂಡ ನೀವು ಜಾಯಿನ್ ಆಗಬಹುದು. ಅಥವಾ ಈ mahant muddanna YouTube ಚಾನೆಲ್ನ ಹೋಮ್ ಪೇಜ್ ನಲ್ಲಿ PLAYLIST ನಲ್ಲಿ 9th FL kannada ಅನ್ನುವಂತ ಒಂದು ಫೋಲ್ಡರ್ ಇರುತ್ತೆ. ಆ ಫೋಲ್ಡರ್ ಒಳಗಡೆ ಈ ವಿಡಿಯೋಗಳು ನಿಮಗ ಸಿಗ್ತವೆ. ಸಾಶಿ ಮರುಳಯ್ಯನವರು ಬರೆದಿರುವಂತಹ ನಾಟ್ಯ ಮಯೂರಿ ಅನ್ನುವಂತಹ ಕಾದಂಬರಿಯಿಂದ ಆಯ್ಕೆ ಮಾಡಿಕೊಂಡಿರುವ ಪಾಠವೇ ಪ್ರಜಾನಿಷ್ಠೆ ಪಾಠ. ಈ ನಾಟ್ಯ ಮಯೂರಿ ಅನ್ನುವಂತಹ ಕಾದಂಬರಿ ಹೊಯ್ಸಳದ ಅರಸ ವಿಷ್ಣುವರ್ಧನ ಮತ್ತು ರಾಣಿ ಶಾಂತಲೆಯನ್ನ ಕುರಿತು ಬರೆದಿರುವ ಒಂದು ಕಿರು ಕಾದಂಬರಿ ಇದಾಗಿದೆ. ಈ ಕಾದಂಬರಿಯಲ್ಲಿ ನಡೆದಿರುವಂತಹ ಒಂದು ಘಟನೆಯನ್ನ ಆಯ್ಕೆ ಮಾಡ್ಕೊಂಡು ನಿಮ್ಗೆ ಕೊಟ್ಟಿದ್ದಾರೆ. ಸಾಶಿ ಮರುಳಯ್ಯನವರ ಪರಿಚಯವನ್ನ ಕೂಡ ನಾವು ಮಾಡ್ಕೊಳ್ಳೋಣ. ನೋಡಿ, ಸಾಶಿ ಮರುಳಯ್ಯನವರ ಪೂರ್ಣ ಹೆಸರು ಶ್ರೀ ಸಾಸಲು ಶಿವರುದ್ರಯ್ಯ ಮರುಳಯ್ಯ. ಇವರು 1931ರಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಅನ್ನುವಂತಹ ಗ್ರಾಮದೊಳಗಡೆ ಜನಿಸಿದ್ರು. ತಂದೆ ಶಿವರುದ್ರಯ್ಯ, ತಾಯಿ ಸಿದ್ದಮ್ಮ. 1956ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಇವರು ಕೆಳದಿಯ ಅರಸರು ಮತ್ತು ಕನ್ನಡ ಸಾಹಿತ್ಯ ಅನ್ನುವಂತಹ ವಿಷಯಕ್ಕೆ PhDಯನ್ನ ಪಡೆದುಕೊಳ್ತಾರೆ. ಇವರು ಬರೆದಿರುವಂತಹ ಪ್ರಮುಖ ಕೃತಿಗಳೆಂದರೆ ಶಿವತಾಂಡವ, ಕೆಂಗನಕಲ್ಲು, ವಚನ ವೈಭವ, ನೆಲದ ಸೊಗಡು, ನಾಟ್ಯಮಯೂರಿ, ವಿಜಯ ವಾತಾಪಿ ಅಂತ. ಇವರಿಗೆ ದೊರೆತಿರುವಂತಹ ಪ್ರಶಸ್ತಿಗಳಂದ್ರೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ದೇವರಾಜ್ ಬಹದ್ದೂರ್ ಪ್ರಶಸ್ತಿಗಳು ಇವರಿಗೆ ದೊರೆತಿವೆ. ಇವರು 2016 ಫೆಬ್ರವರಿ 5ರಂದು ಇಹಲೋಕವನ್ನ ತ್ಯಜಿಸಿದ್ದಾರೆ. ಪ್ರಸ್ತುತ ಈ ಪಾಠವನ್ನ ನಾಟ್ಯ ಮಯೂರಿ ಅನ್ನುವಂತ ಒಂದು ಕೃತಿ, ಒಂದು ಆ ಕಾದಂಬರಿಯಿಂದ ಈ ಪ್ರಜಾನಿಷ್ಠೆ ಅನ್ನುವಂತ ಪಾಠವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳೇ, ಸಾಶಿ ಮರುಳಯ್ಯನವರು ಜನಿಸಿದ ವರ್ಷ, ಅವರ ಊರು, ಅವರು ಬರೆದಿರುವ ಒಂದು ಮೂರ್ನಾಲ್ಕು ಕೃತಿಗಳು, ಅವರಿಗೆ ದೊರೆತಿರುವಂತಹ 2-3 ಪ್ರಶಸ್ತಿಗಳನ್ನ ಹಾಗೂ ಈ ಪಾಠದ ಒಂದು ಆಕರ ಕೃತಿಯನ್ನ ನೀವು ನೆನಪಿಟ್ಕೊಳ್ರಿ. ಯಾಕಂದ್ರೆ ನಿಮ್ಮ 9ನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಕವಿ ಪರಿಚಯವನ್ನ, ಲೇಖಕರ ಪರಿಚಯವನ್ನ ಕೇಳ್ತಾರ. ಅವಾಗ ನಿಮ್ಗ ಇವನ್ನೆಲ್ಲವನ್ನು ವಾಕ್ಯ ರೂಪದೊಳಗಡೆ ಬರಿಬೇಕಾಗ್ತದ. ಸರಿ, ಹಾಗಾದ್ರೆ ಪಾಠಕ್ಕೆ ಹೋಗೋಣಂತ. ಈ ಪಾಠವನ್ನ ನಾವು ಎರಡು ರೀತಿಯಲ್ಲಿ, ಎರಡು ಭಾಗದಲ್ಲಿ ನೋಡ್ತೀವಿ. ಒಂದು ಮೊದಲನೆಯದಾಗಿ ಹೊಯ್ಸಳ ಅರಸ ವಿಷ್ಣುವರ್ಧನನ ಉದಾರ ಗುಣವನ್ನ, ಎರಡನೆಯ ಭಾಗದಲ್ಲಿ ನಾಟ್ಯ ಮಯೂರಿ ವಿಷ್ಣುವರ್ಧನನ ರಾಣಿ ಶಾಂತಲೆಯ ಉದಾರ ಗುಣವನ್ನ ನಾವು ಇಲ್ಲಿ ನೋಡ್ತೀವಿ. ನೋಡ್ರಿ, ಹೊಯ್ಸಳ ಸಾಮ್ರಾಜ್ಯ ಪ್ರಗತಿಯನ್ನ ಕಂಡ ಪರ ರಾಜ್ಯರು, ಬೇರೆ ರಾಜ್ಯರ ಕಣ್ಣುಗಳು ಏನಾದ್ರು ಕೆಂಪಾಗುವವರಿಗೆ ಅಸೂಯೆ ಆಗಿತ್ತು. ದಿನೇ ದಿನೇ ಅಭಿವೃದ್ಧಿ ಹೊಂತ ಇರುವಂತಹ, ಪ್ರವರ್ಧಮಾನಕ್ಕೆ ಬರ್ತಾ ಇರುವಂತಹ ವಿಷ್ಣುವರ್ಧನ ಭೂಪಾಲನನ್ನ ಅವನನ್ನ ಸೋಲಿಸಬೇಕು. ವಿಷ್ಣುವರ್ಧನ ರಾಜ, ಭೂಪಾಲ್ ಅಂದ್ರೆ ರಾಜ, ಭೂಮಿಯ ಪಾಲಿಸುವವನು ರಾಜ. ಅವನನ್ನ ಬಡಿಯಬೇಕು, ಅವನನ್ನ ಸೋಲಿಸಬೇಕು ಅಂತ ಶತ್ರು ರಾಜರುಗಳು ಅನೇಕರು ಹವಣಿಸ್ತಾ ಇದ್ರು, ತವಕಿಸ್ತಾ ಇದ್ರು. ಅವರಲ್ಲಿ ಚೋಳ ಮಂಡಲ ಅಂದ್ರೆ ಚೋಳ ಸಾಮ್ರಾಜ್ಯದ ಕುಲೋತ್ತುಂಗ ಅನ್ನುವಂತ ರಾಜನು ಕೂಡ ಪ್ರಮುಖನಾಗಿದ್ದ. ಅವನು ಗಂಗರ ತಲಕಾಡನ್ನ ತನ್ನ ಅಧೀನದೊಳಗಡೆ, ತನ್ನ ವಶದೊಳಗಡೆ ಇಟ್ಕೊಂಡಿದ್ದ. ಆ ತಲಕಾಡನ್ನ ಆದಿಯಮ ಅನ್ನುವಂಥವನಿಗೆ ಒಪ್ಪಿಸಿ ಅವನನ್ನ ರಾಜಪ್ರತಿನಿಧಿಯಾಗಿ ನೇಮಿಸಿದ್ದ. ಅವನು ಅಲ್ಲಿ ಆಡಳಿತವನ್ನ ಮಾಡ್ತಾ ಇದ್ದ. ಕುಲೋತ್ತುಂಗ ಬಹಳ ದೊಡ್ಡ ಆಶಾವಾದಿ. ಇಡೀ ಭರತ ಖಂಡವನ್ನೇ, ಇಡೀ ಭಾರತವನ್ನೇ ತನ್ನ ವಶದೊಳಗೆ ಇಟ್ಕೊಳ್ಬೇಕು, ತಾನು ಆಳ್ವಿಕೆಯನ್ನ ಮಾಡಬೇಕು, ಅದರ ಮೇಲೆ ತನ್ನ ಒಡೆತನ ಇರಬೇಕು ಅನ್ನುವಂಥ ಒಬ್ಬ ದುರಾಶಾ ಪಿಶಾಚಿ ಅಂತೇಳಿ, ಅಂದ್ರೆ ಅತಿಯಾದ ಆಸೆ ಅವನಿಗೆ ಇತ್ತು. ಹೊಯ್ಸಳ ಸಾಮ್ರಾಜ್ಯವನ್ನು ತನ್ನ ವಶಕ್ಕೆ ಪಡೆದುಕೊಳ್ಬೇಕು ಅಂತ ಹೇಳಿ ಇಚ್ಛೆಯನ್ನ ಪಟ್ಟು ಆದಿಯಮನನ್ನ ಪ್ರಚೋದಿಸಿ ಅವನನ್ನ ಹುರಿದುಂಬಿಸಿ ಏನ್ ಮಾಡ್ತಾರಂದ್ರೆ, ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದಂತಹ ಆಗಿನ ಕಾಲದಲ್ಲಿ ದ್ವಾರ ಸಮುದ್ರದ ಮೇಲೆ ದಾಳಿಯನ್ನ ಮಾಡ್ಲಿಕ್ಕೆ ಕಳುಹಿಸಿ ಕೊಡ್ತಾನ. ಆದಿಯಮ ಇದಕ್ಕೂ ಮುಂಚೆ ಗಡಿ ಭಾಗಗಳಲ್ಲಿ, ಹೊಯ್ಸಳ ಸಾಮ್ರಾಜ್ಯದ ಗಡಿ ಭಾಗಗಳಲ್ಲಿ ಚಿಕ್ಕ ಪುಟ್ಟ ಯುದ್ಧಗಳನ್ನ ಮಾಡ್ತಾ ಇದ್ದ, ದಾಳಿಗಳನ್ನ ಮಾಡ್ತಾ ಇದ್ದ. ಆದ್ರೆ ಈ ಬಾರಿ ಒಂದು ದೊಡ್ಡ ದಂಡಯಾತ್ರೆಯನ್ನ ಇವನು ಕೈಗೊಳ್ತಾನ ಆದಿಯಮ ಚೋಳರ ಬೆಂಬಲದಿಂದಾಗಿ. ಇದು ಗುಪ್ತಚಾರರಿಂದಾಗಿ ಹೊಯ್ಸಳೇಶ್ವರನಿಗೆ, ಹೊಯ್ಸಳೇಶ್ವರ ಅಂದ್ರೆ ವಿಷ್ಣುವರ್ಧನಿಗೆ ಈ ಮಾಹಿತಿ ಸಿಗ್ತದ. ಅವಾಗ ಇವರು ಸಹಿತ ಸಕಲ ಸೇನಾ ಸಮೇತರಾಗಿ ಯುದ್ಧಕ್ಕೆ ಸನ್ನದ್ಧರಾಗಬೇಕಾಗ್ತದೆ. ಅವರು ಆ ಘಟನೆ ನಡೆದ ವರ್ಷ ಸಮಯವನ್ನ ತಿಳಿಸ್ತಾರ. ಶಕ ವರ್ಷ 1038ನೆಯ ದುರ್ಮುಖಿ ನಾಮ ಸಂವತ್ಸರದ ಅಶ್ವಯುಜ ಶುದ್ಧ ದಶಮಿಯಂದು ದ್ವಾರ ಸಮುದ್ರದ ಸೇನೆ ತಲಕಾಡಿನ ಕಡೆಗೆ ಜೈತ್ರಯಾತ್ರೆ, ಚೈತ್ರ ಯಾತ್ರೆ ಹೊರಡ್ತದ. ಅಂದ್ರೆ ವಿಜಯ ಯಾತ್ರೆ ಹೊರಡ್ತದ, ಯುದ್ಧಕ್ಕಾಗಿ ಆ ಸೈನ್ಯ ಹೊರಡ್ತದ.
ಮಳವಳ್ಳಿ ಮತ್ತು ಮುಡುಕು ತೊರೆ ಅನ್ನುವಂತ ಈ ಸ್ಥಳಗಳ ಬಳಿಯಲ್ಲಿ ಒಂದು ಘನಘೋರವಾದ ಯುದ್ಧ ನಡೆದು ಹೊಯ್ಸಳರ ಕೈ ಮೇಲಾಗಿ ಚೋಳ ಸೇನೆ ಏನಾಗ್ತದ ಅಂದ್ರೆ ಆದಿಯಮನ ಸೇನೆ ಇಲ್ಲಿ ಸೋಲನ್ನ ಒಪ್ಕೊಳ್ತದ. ಈ ಆದಿಯಮ ಯುದ್ಧದೊಳಗ ಸಾಯ್ತಾನ, ಮಡಿದಂದ್ರ ಸಾಯ್ತಾನೆ. ಅವನ ಸತ್ತ ಸುದ್ದಿ ಗೊತ್ತಾದ ತಕ್ಷಣ ಚೋಳ ಸೇನೆ ದಿಕ್ಕಾಪಾಲಾಗಿ ಓಡ್ತದೆ. ಯಾಕೆಂದ್ರೆ ತಮ್ಮ ರಾಜ ಅಥವಾ ತಮ್ಮ ನಾಯಕನೇ ತೀರಿಕೊಂಡಾಗ ಸೇನೆ ಯಾವ ರೀತಿ ಯುದ್ಧವನ್ನ ಮುಂದುವರಿಸಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಹೀಗಾಗಿ ದಿಕ್ಕಾಪಾಲಾಗಿ ಕಂಗೆಟ್ಟು ಹೆದರಿ ಓಡಿ ಹೋಗ್ತದೆ. ತಲಕಾಡ ಕೋಟೆ ಸುಲಭವಾಗಿ ವಿಷ್ಣುವರ್ಧನ ರಾಜನ ಕೈಗೆ ಸಿಗ್ತದ. ಸಮಸ್ತ ಸೇನೆ ವಿಷ್ಣುವರ್ಧನನಿಗೆ ತಲಕಾಡುಗೊಂಡನಿಗೆ ಜಯವಾಗಲಿ, ತಲಕಾಡುಗೊಂಡನಿಗೆ ಜಯವಾಗಲಿ ಅಂತ ಘೋಷಣೆಯನ್ನ ಕೂಗ್ತದ. ಅಂದ್ರೆ ತಲಕಾಡನ್ನು ಗೆದ್ದಿರುವಂತ ವಿಷ್ಣುವರ್ಧನನಿಗೆ ಜಯವಾಗಲಿ ಅಂತ ಕೂಗ್ತಾರೆ. ಹಲವರು ತಲಕಾಡು ನಗರವನ್ನ ಲೂಟಿ ಮಾಡ್ಬೇಕಂತ ಹೇಳಿ ಬಯಸಿದ್ರು. ಯಾಕಂದ್ರೆ ಮೊದಲು ಹಾಗೆ ಇತ್ತು, ಯಾವುದೇ ರಾಜ ಒಂದು ಸೈನ್ಯವನ್ನ ಸೋಲಿಸಿದಾಗ ಅವರ ನಗರಗಳನ್ನ, ಊರುಗಳನ್ನ ಲೂಟಿ ಮಾಡಿ ಅಲ್ಲಿ ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ರು, ಕೊಳ್ಳೆ ಹೊಡಿತಾ ಇದ್ರು. ಆದ್ರೆ ಇಲ್ಲಿ ವಿಷ್ಣುವರ್ಧನ ತೋರಿಸಿದಂತಹ ಉದಾರ ಗುಣ ನಮಗೆ ಮುಖ್ಯವಾಗಿ ಕಾಣ್ತದ ನೋಡ್ರಿ ವಿದ್ಯಾರ್ಥಿಗಳೇ. ಆದ್ರೆ ವಿಷ್ಣುವರ್ಧನ ರಾಜ ಅದಕ್ಕೆ ಆಸ್ಪದವನ್ನ ಕೊಡ್ಲಿಲ್ಲ. ಅವನು ತನ್ನ ಸೈನಿಕರಿಗೆ ಹೇಳ್ತಾನ, ತನ್ನ ಮಂತ್ರಿ ಮತ್ತು ಸೇನಾಧಿಪತಿಗಳಿಗೆ ಹೇಳ್ತಾನ, ಕೆಚ್ಚದೆಯ ಕಟ್ಟಾಳುಗಳೇ, ಇದು ನಮ್ಮ ವಿಜಯದ ದಿನವೆಂದು ತಿಳಿದು ಮೈಮರೆಯಬಾರದು. ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯವೂ ಹೌದು. ಆದ್ದರಿಂದ ಎಷ್ಟೇ ಸ್ಥಾನಮಾನ, ಪದವಿ, ಪ್ರಶಸ್ತಿಗಳು ಲಭಿಸಲಿ, ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿ ಬಿಡಬಾರದು. ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ. ಸೋತ ಸಾಮ್ರಾಜ್ಯವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮವಲ್ಲ. ಆ ಕಾರಣ ನೀವೆಲ್ಲರೂ ತಲಕಾಡವರನ್ನು ತಮ್ಮವರೆಂದೇ ತಿಳಿದು ನಡೆಸಿಕೊಳ್ಳಿ. ಅವರ ಮನೋಭೀತಿಯನ್ನು ದೂರ ಮಾಡಿ ಶಾಂತಿ ಸ್ಥಾಪನೆ ಮಾಡಿ 4 ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ ಅಂತ ವಿಷ್ಣುವರ್ಧನ ಹೇಳ್ತಾನ. ಈ ಒಂದು ಪ್ರಜಾಪಾಲಕನಾದ ವಿಷ್ಣುವರ್ಧನನ ಮಾತುಗಳು ಎಲ್ಲರಿಗೂ ಹಿಡಿಸ್ತಾವ, ಎಲ್ಲರಿಗೂ ಇಷ್ಟ ಆಗ್ತಾವ. ಅವನ ಇಚ್ಛೆಯನ್ನ ಮಹಾಮಂತ್ರಿಯಾದಂತಹ ಗಂಗರಾಜನು, ದಂಡಾಧೀಶನಾದಂತಹ ತುಂಗದೇವನು ಅವರು ಕೂಡ ಒಪ್ಕೊಳ್ತಾರ. ಸರಿ ಮಹಾರಾಜರೇ, ನಿಮ್ಮ ಇಚ್ಛೆ ಸರಿಯಾಗಿದೆ ಅಂಥೇಳಿ ಒಪ್ಕೊಳ್ತಾರ. ಈ ಕಡೆ ರಾಜಧಾನಿ ಒಳಗಡೆ ಆ ರಾಜಧಾನಿಯ ಸಂರಕ್ಷಕಳಾಗಿ ಯಾರು ನಿಂತಿರ್ತಾರೋ ಅಂತಂದ್ರೆ ವಿಷ್ಣುವರ್ಧನನ ಮಹಾರಾಣಿಯಾಗಿರುವಂತ ಶಾಂತಲಾದೇವಿ. ಅವಳಿಗೆ ನೆರವನ್ನ ನೀಡುವುದಕ್ಕೆ ನೇಮಿತನಾಗಿದ್ದಂಥವನು ಯುವರಾಜ ಕುಮಾರ ಉದಯಾದಿತ್ಯ. ಯುದ್ಧಕ್ಕಾಗಿ ಸಮಸ್ತ ಸೇನೆಯೂ ರಾಜ್ಯದಿಂದ ದೂರ ಹೋದಾಗ ಪಕ್ಕದ ಪಾಳೆಗಾರರು ದುಷ್ಟರು ದೊಂಬಿ ಏಳುವುದು ಸಹಜ. ಅವರು ಈಗ ರಾಜ ಇಲ್ಲ, ನಾವು ರಾಜಧಾನಿ ಮೇಲೆ ದಾಳಿ ಮಾಡಬಹುದು ಅಂತ ಕೆಲವರು ಕಾದು ಕುಳಿತಿರ್ತಾರ. ಆದ್ರೆ ಮಹಾರಾಣಿಯವರು ಅಧಿಕಾರದ ದಂಡವನ್ನ ಹಿಡಿದು ಕುಳಿತಿರುವುದನ್ನ ಕೇಳಿದ ಕೂಡಲೇ ಅಲ್ಲಿ ಯಾವ ಗದ್ದಲವೂ ಸಹಿತ ಕೇಳಿ ಬರದಾಯಿತು. ಮಹಾರಾಣಿ ಪರಿಸ್ಥಿತಿಯನ್ನ ಗೂಢಚಾರರಿಂದ ಆಗಾಗ ತಿಳಿದುಕೊಳ್ತಾ ಇದ್ಲು. ಆಗಾಗ ತಾನೂ ಸಹಿತ ವೇಷವನ್ನ ಮರೆಸಿಕೊಂಡು ದೇಶದ ಒಳಭಾಗಗಳಲ್ಲಿ ಸಂಚಾರವನ್ನ ಮಾಡಿ ದೇಶದ ಸ್ಥಿತಿಗತಿಗಳನ್ನ ತಿಳಿದುಕೊಂಡು ಬರ್ತಾ ಇದ್ಲು. ಒಮ್ಮೆ ತಾನು ಗಂಡು ಉಡುಗೆಯನ್ನ, ಗಂಡು ವೇಷವನ್ನ ಧರಿಸಿ ಯುವರಾಜನಾದಂತಹ ಕುಮಾರ ಉದಯಾದಿತ್ಯನನ್ನ ಜೊತೆಯಲ್ಲಿ ಕರೆದುಕೊಂಡು ಬೆಳಗಿನ ಜಾವ ಮುಂಜಾನೆ ಕುದುರೆಯನ್ನ ಏರಿ ದ್ವಾರ ಸಮುದ್ರದ ಬಾಗಿಲಿನಿಂದ ಹೊರಗೆ ಹೋಗ್ತಾರ. ರಾಜ್ಯದ ದಕ್ಷಿಣ ಭಾಗವನ್ನ ವೀಕ್ಷಿಸುವ ಸಲುವಾಗಿ ಬೆಳಗೊಳ ಬಾಣಾವರದ ನಾಡುಗಳನ್ನ ದಾಟಿ ಅಂದೇ ಸಂಜೆ ಒಂದು ತೆಂಗಿನ ಸೀಮೆಯ ಒಂದು ಅಂದ್ರೆ ತೆಂಗಿನ ಮರಗಳನ್ನ ಬೆಳೆಯುವಂತ ಒಂದು ಹಳ್ಳಿಯ ಬಳಿಯಲ್ಲಿ ಅವರು ಬರ್ತಾರೆ. ಅದರ ಹೆಸರು ಬಣದಮ್ಮನ ಹಳ್ಳಿ. ವಿದ್ಯಾರ್ಥಿಗಳ ನೆನ್ಪಿಟ್ಕೊಳ್ರಿ, ಈ ಬಣದಮ್ಮನ ಹಳ್ಳಿಯಲ್ಲಿ ನಡೆಯುವಂತ ಒಂದು ಘಟನೆ ತುಂಬಾ ಮುಖ್ಯವಾಗ್ಯದ. ಊರ ಆಚೆ ಬನಶಂಕರಿಯ ದೇವಾಲಯ ಭವ್ಯವಾಗಿ ಬೆಳಗ್ತಾ ಇತ್ತು. ಅಲ್ಲಿ ಹೋಗಿ ದೇವಿಗೆ ನಮಸ್ಕಾರವನ್ನ ಮಾಡಿ ಪಯಣವನ್ನ ಮುಂದುವರೆಸಬೇಕು ಅಂತೇಳಿ ಆಲೋಚನೆಯನ್ನ ಮಾಡಿ ಅಲ್ಲಿಗೆ ಹೋಗ್ತಾರ. ಆದ್ರೆ ಬನಶಂಕರಿ ದೇವಾಲಯದ ಮುಂಭಾಗದ ಕಟ್ಟೆಯ ಮೇಲೆ ನೂರಾರು ಜನರು ಬಂದು ಪಂಚಾಯಿತಿಯನ್ನ ಸೇರಿರ್ತಾರ, ನೆರೆದಿರ್ತಾರ. ಯಾವುದೋ ಹಳ್ಳಿ ಜಗಳ ಇರಬೇಕು ಅಂತ ಹೇಳಿ ಅನ್ಕೊಂಡು ಶಾಂತಲೆ ಅಂದ್ಕೊಳ್ತಾರ. ಆದ್ರೆ ಅದು ಜಗಳವಾಗಿರ್ಲಿಲ್ಲ, ಏನೋ ಒಂದು ಹೊಸ ಬಗೆಯ ನ್ಯಾಯವನ್ನ ಅಲ್ಲಿ ಬೇಡಲಾಗ್ತಾ ಇತ್ತು. ಪಂಚಾಯಿತಿಯ ಜನಸಮೂಹಕ್ಕೆ ಕಾಣಿಸದಂತೆ ದೂರದ ಒಂದು ಹಿಪ್ಪೆಯ ಮರದ ಮರೆಯೊಳಗೆ ನಿಂತ್ಕೊಂಡು ಶಾಂತಲೆ ಮತ್ತು ಉದಯಾದಿತ್ಯ ಅಲ್ಲಿ ನಡೀತಾ ಇದ್ದಂತ ನ್ಯಾಯ ವಿಚಾರಣೆಯನ್ನ ಕೇಳಿಸ್ಕೊಳ್ತಾ ಇರ್ತಾರ, ಆಲಿಸ್ತಾ ಇರ್ತಾರ. ನೋಡ್ರಿ, ಅಲ್ಲಿ ಪಂಚಾಯಿತಿ ಕಟ್ಟೆಯಲ್ಲಿ ಮಾತು ನಡೀತಾ ಇರ್ತದ. ಮೊದಲೆಲ್ಲ ಹಳ್ಳಿಗಳಲ್ಲೆಲ್ಲ ಇದೇ ರೀತಿಯಾಗಿ ಪಂಚಾಯಿತಿ ಕಟ್ಟೆ ಒಳಗ ನ್ಯಾಯದಾನವನ್ನ ಮಾಡ್ತಾ ಇದ್ರು, ವಿಚಾರಣೆ ನಡೀತಾ ಇತ್ತು. ಏನ್ರಪ್ಪ ದೈವದವರು ಏನ್ ಹೇಳ್ತೀರಾ ಹೇಳ್ರಿ. ಗಾದೆಯ ಮೇಲೆ ಕುಳಿತಿರುವಂತ ಒಬ್ಬ ದಪ್ಪ ಮೀಸೆಯ ಗಾವುಂಡ, ಅಂದ್ರೆ ಹಳ್ಳಿಯ ನಾಯಕ, ಹಳ್ಳಿಯ ಆಡಳಿತವನ್ನ ನೋಡ್ಕೊಳ್ತಾ ಇದ್ದಂತ ಕೇತಮಲ್ಲ ನಾಯಕ ಅದೇ ಕಟ್ಟೆಯ ಮೇಲೆ ಕುಳಿತಿರುವಂತ 10 ಜನ ಪಂಚರನ್ನ ಕೇಳ್ತಾನೆ. ಅವಾಗ ಎಲ್ರು ತಮ್ಮ ಮುಂಡಾಸುಗಳನ್ನ ಸುತ್ತಕೊಂಡಿದ್ರು. ಅಂದ್ರೆ ತಲೆಗೆ ಏನ ಪಟ್ಕ ಸುತ್ಕೊಳ್ತಾರ, ಪಟಗ ಅಂತ ಕರಿತೀವಿ, ಮುಂಡಾಸ್ ಅಂತ ಕರಿತೀವಿ, ಅವರೆಲ್ಲ ಅದನ್ನ ಸುತ್ಕೊಂಡು ಕುಳಿತಿದ್ರು. ಏನು ತಾತ ಇವತ್ತಿನ ವಿಚಾರ ಅಂತ ಕೇಳ್ತಾನೆ. ಏನ್ ಇವತ್ತಿನ ವಿಚಾರ ಅಂತ ಒಬ್ಬ ಕೇಳ್ತಾನ. ಅವಾಗ ಕೇತಮಲ್ ನಾಯಕ ವಿಷಯವನ್ನು ವಿವರಣೆ ಮಾಡ್ತಾನ. ನೋಡಿ, ಬೀರಣ್ಣ ತನ್ನ ಮೂಡಲ ದಿಕ್ಕಿನಾಗಿರುವಂತ, ಮೂಡಲ ಅಂದ್ರೆ ಪೂರ್ವ ದಿಕ್ಕಿನೊಳಗಿರುವಂತ ಹಳ್ಳಿ ಹೊಲಾನ ಈರಣ್ಣನಿಗೆ 108 ಹೊನ್ನಿಗೆ ಕೊಟ್ಟಿದ್ದ 2 ವರ್ಷಗಳ ಹಿಂದೆ.
ಕ್ರಯಕ್ಕೆ ತಕ್ಕೊಂಡು ಹೊಲದಾಗೆ, ಆ ಹೊಲವನ್ನ ಖರೀದಿ ಮಾಡಿರುವಂತಹ ಹೊಲದಾಗೆ ಉಳುಮೆ ಮಾಡುವಾಗ, ಬೇಸಾಯವನ್ನ ಮಾಡುವಾಗ ನಿನ್ನೆ ದಿನ ಒಂದು ಕೊಪ್ಪರಿಗೆ ಬಂಗಾರದ ಹೊನ್ನು ಸಿಕ್ತು, ಬಂಗಾರ ಸಿಕ್ತು. ಈಗ ಇಲ್ಲೈತೆ ನೋಡ್ರಿ ಅಂತ ಹೇಳಿ ಅದನ್ನ ಪಂಚಾಯತಿ ಕಟ್ಟಿಗೆ ತಗೊಂಡ್ಬಂದಿರ್ತಾರ. ವೀರಣ್ಣ ಮಾರಿದಂತ ಹೊಲದೊಳಗೆ ಈರಣ್ಣ ತಗೊಂಡಿರ್ತಾನಲ್ಲ, ಹೊಲದಾಗ ಅವನ ಉಳುಮೆ ಮಾಡುವಾಗ ಒಂದು ಬಂಗಾರದ ಕೊಪ್ಪರಿಗೆ ಸಿಕ್ಕಿರ್ತದ. ಅದನ್ನ ತಗೊಂಡ್ ಬಂದ ನ್ಯಾಯ ಪಂಚಾಯತಿ ಒಳಗೆ ಇಟ್ಟಿರ್ತಾರ. ಇಲ್ಲ ಐತ್ ನೋಡ್ರಿ ಅಂತೇಳಿ ಹೊಣ್ಣು ತುಂಬಿದಂತ, ಬಂಗಾರ ತುಂಬಿದಂತ ಕೊಪ್ಪರಿಗೆಯನ್ನ ಆ ನಾಯಕ ತೋರಿಸ್ತಾನೆ. ತೋರಿಸಿ ಇದನ್ನು ಈರಣ್ಣ ಪೂಜೆ ಮಾಡಿ ಬೀರಣ್ಣನಿಗೆ ಕೊಂಡೋಗಿ, ತಕ್ಕಳಪ್ಪ, ಇದು ನೀನು ಕೊಟ್ಟ ಹೊಲದಾಗಿ ಸಿಕ್ಕಿತು, ಯಾರೋ ನಿನ್ನ ಪೂರ್ವಿಕರು ನಿನಗಾಗಿ ಇಟ್ಟಿದ್ರು ಅಂತ ಕಾಣಿಸುತ್ತದೆ, ತೆಗೆದುಕೋ ಅಂತೇಳಿ ಅವನ ಈರಣ್ಣ ಹೇರ್ತಾನ. ಆದ್ರೆ ಬೀರಣ್ಣ ಒಪ್ಪದೆ ಏನ್ ಹೇರ್ತಾನ ನೋಡ್ರಿ. ಬಹುಶಃ ನಾವು ನೀವೆಲ್ರು ಆದ್ರೆ ಅದನ್ನ ತಗೊಂಡ್ ಇಟ್ಕೊಳ್ತಿದ್ವಿ. ಆದ್ರೆ ಬೀರಣ್ಣ ಏನ್ ಹೇಳ್ತಾನ ನೋಡ್ರಿ, ಬೀರಣ್ಣ ಅದಕ್ಕೆ ಒಪ್ಪದೆ, ಅಲ್ವೇನಪ್ಪ ಬೀರಣ್ಣ ಅಂತೇಳಿ ಬೀರಣ್ಣಗೆ ಕೇಳ್ತಾರ ಅವ್ರು. ಕೇತಮಲ್ಲ ಕೇಳಿದಾಗ ಅವ್ರು ಹೇಳ್ತಾರ, ಬೀರಣ್ಣ, ಹೌದು ಗೌಡಪ್ಪ, ಹೊಲ ಮಾರಿದ ಮ್ಯಾಗೆ ಹಣ ಕೊಟ್ಟ ಮ್ಯಾಗೆ ಆ ನೆಲದ ಮೇಲೆ ನನಗೇನೈತಿ ಹಕ್ಕು? ಅದ್ರಾಗ ಸಿಕ್ಕಿದ್ದೆಲ್ಲ ಹೊಲ ಕೊಂಡುಕೊಂಡ ಒಡೆಯಂತೆ ತಾನೇ, ಹೊಲ ಮಾರಿನ ಅದ್ರಾಗ ಏನ್ ಸಿಕ್ಕರು ಅವಂದಲ್ಲ ಅಂತೇಳಿ ಬೀರಣ್ಣ ಪ್ರಶ್ನೆಯನ್ನ ಮಾಡ್ತಾನ, ಮರು ಪ್ರಶ್ನೆಯನ್ನ. ಆದ್ರೆ ಅದಕ್ಕೆ ನಾನೊಪ್ಪಲ್ಲ ಗೌಡಪ್ಪ ಅಂತೇಳಿ ಈರಣ್ಣ ಹೇಳ್ತಾನ. ನಾನು ಹಣ ಕೊಟ್ಟಿದ್ದು ಮಣ್ಣಿಗೆ ಹೊರತು ಅದರಲ್ಲಿ ಸಿಕ್ಕೋ ಹೊನ್ನಿಗೆಲ್ಲ, ಅದ್ರೊಳಗೆ ಸಿಗುವಂತ ಬಂಗಾರಕ್ಕಲ್ಲ. ಈ ಹೊಣ್ಣು ಈ ಬಂಗಾರ ಬೀರಣ್ಣಂದೇ. ಯಾಕೆ ಅಂತ ಕೇಳ್ತೀರೇನ? ಆ ಹೊಲ ಇವನ ಪಿತ್ರಾರ್ಜಿತ ಆಸ್ತಿ, ಏನೋ ಕಷ್ಟ ಬಂತು ಅಂತ ಹೇಳಿ ಆ ಹೊಲವನ್ನು ನನಗೆ ಮಾರಿದ. ಮಾರುವಾಗ ಅದರಾಗಿನ ಹೊಣ್ಣು ನಿಂದೆ ಅಂತ ಅವ ಹೇಳಿರ್ಲಿಲ್ಲ. ಅಂದ ಮೇಲೆ ಆ ಹೊಣ್ಣು ಆ ಬಂಗಾರ ಅವಂದೇ ತಾನೇ, ಅದು ನಂದಲ್ಲ ಅಂತ ಈರಣ್ಣ ಸ್ಪಷ್ಟಪಡಿಸ್ತಾನ. ಅವಾಗ ಮತ್ತ ಬೀರಣ್ಣ ಹೇಳ್ತಾನ ನೋಡ್ರಿ, ಅದಂಗಾದಾತು, ಅದಂಗ ಆಕತಿ? ತಂಬುಲ ಉಗಿದ ಮೇಲೆ, ತಂಬುಲ ಅಂದ್ರೆ ಎಲೆ ಅಡಿಕೆ ತಿಂದು ಉಗುಳ್ತೇವಲ್ಲ ಅದು, ತಂಬುಲವನ್ನ ಉಗಿದ ಮೇಲೆ ಉಗುಳಿದ ಮೇಲೆ ಮತ್ತೆ ಎತ್ತಿ ಬಾಯಾಗ ಹಾಕೊಳಕ್ ಬರ್ತದನ ಅದನ್ನ? ಇಲ್ಲ, ಕೆಟ್ಟತನ ಬೇಡ, ಕೆಟ್ಟತನ ಮಾತಾಡೋದು ಬೇಡ. ಹೊಣ್ಣು ಹೊಲ ಎರಡೂ ಸಹಿತ ಕೊಂಡ್ಕೊಂಡಿರುವಂತ ಈರಣ್ಣಂದೇ, ಅವನು ತಗೊಳ್ಳೋ ಹಂಗ ಮಾಡಿ ಉಪಕಾರ ಮಾಡ್ಬೇಕು ದೈವದವರು ಅಂತ ಹೇಳಿ ಬೀರಣ್ಣ ಕೇಳ್ತಾನ ನೋಡ್ರಿ. ಬಂಗಾರ ನೀ ತಗೋ ನಾ ತಗೊಂಡ್ ಜಗಳ ಹತ್ತದ. ಬಹುಶಃ ಇದು ಒಂದು ಅಪರೂಪದ ಘಟನೆ ವಿದ್ಯಾರ್ಥಿಗಳು, ಇದು ನಮ್ಮ ಜೀವನಕ್ಕೂ ಸ್ಫೂರ್ತಿಯಾಗಬೇಕಾದಂತ ಮೌಲ್ಯಯುತವಾಗಿರುವಂತ ಒಂದು ಘಟನೆ. ಅದಕ್ಕ ಕಟ್ಟೆಯ ಮೇಲಿದ್ದಂತ ದೈವದವರಿಗೆ, ಪಂಚಾಯಿತಿ ಮಾಡೋರಿಗೆ ಏನು ತಿಳಿಲಿಲ್ಲ, ಅವ್ರಿಗೆ ಏನ್ ನ್ಯಾಯದಾನ ಮಾಡ್ಬೇಕು ತಿಳಿಲಿಲ್ಲ. ಅವಾಗ ಕಡೆಗೆ ಮುಖ್ಯಸ್ಥನಾದಂತ ಕೇತುಮಲ್ಲ ಹೇಳ್ತಾನ, ಹೋಗ್ಲಿ ಬಿಡಿ, ಇಬ್ಬರಿಗೂ ಬೇಡವಾದ ಹೊಣ್ಣು ರಾಜ್ಯದ ಬೊಕ್ಕಸ ಸೇರ್ಲಿ, ರಾಜ್ಯದ ಖಜಾನೆಯನ್ನ ಸೇರ್ಲಿ ಅಂತ ಹೇಳ್ತಾನ.
ಅವಾಗ ಕೂಡಲೇ ಮರದ ಮರೆಯೊಳಗೆ ನಿಂತಿದ್ದಂತ ಶಾಂತಲೆ ಮತ್ತು ಉದಯಾದಿತ್ಯರು ಹೊರಗೆ ಬರ್ತಾರ. ಅವಾಗ ಶಾಂತಲೆ ಕೂಡೋದು ಕೂಡೋದು ಆಗೋದಿಲ್ಲ ಆಗೋದಿಲ್ಲ ಅಂತೇಳಿ ಕೂಗ್ಕೊಂತ ಬರ್ತಾಳ. ಎಲ್ರು ಆ ಕಡೆ ಕಣ್ಣನ್ನ ಹಾಯಿಸ್ತಾರ. ಗಂಡು ವೇಷದೊಳಗಿರುವಂತಹ ಆ ಶಾಂತಲೆ ಮತ್ತು ಉದಯಾದಿತ್ಯರು ಪಂಚಾಯತಿ ಕಟ್ಟೆ ಕಡೆಗೆ ಬಂದು ಆ ಗಂಡುಡುಗೆಯನ್ನ ಹುಟ್ಟಿದಂತ ಶಾಂತಲೆ ಹೇಳ್ತಾರ. ಆ ಶಾಂತಲೆಯನ್ನು ಅವರು ಗಂಡಸಂತನ ಭಾವಿಸಿರ್ತಾರ. ಅವರ ದೇಹ ಸೌಂದರ್ಯವನ್ನು ನೋಡಿ ಎಲ್ರಿಗೂ ಸಂತೋಷವಾಗ್ತದ. ಅವರನ್ನ ಮಾತಾಡಿಸ್ಬೇಕಂತ ಅನಿಸ್ತದ. ಅವಾಗ ಕೇತಮಲ್ಲ ಕೇಳ್ತಾನ, ನೀವು ಯಾರೇ ಆಗಿ ಆದರೆ ನೀವು ಈ ಹೊನ್ನು ರಾಜ್ಯದ ಬೊಕ್ಕಸ, ರಾಜ್ಯದ ಖಜಾನೆಯನ್ನ ಸೇರಬಾರದು ಅಂತ ಹೇಳಿದ್ರಲ್ಲ, ಯಾಕೆ ಅಂತ ಕುತೂಹಲದಿಂದ ಪ್ರಶ್ನೆಯನ್ನ ಮಾಡ್ತಾನ. ಅವಾಗ ಶಾಂತಲೆ ಹೇಳ್ತಾಳ, ಗಂಡು ವೇಷದಲ್ಲಿರುವಂತ ಶಾಂತಲೆ, ತಾತ, ಬೊಕ್ಕಸಕ್ಕೆ ಸೇರಲು ಇದು ಸಾಮ್ರಾಜ್ಯದ ದುಡಿಮೆ ಅಲ್ಲ, ಅವರ ಬೆವರಿನ ಫಲ ಅಲ್ಲ, ಅದು ಪ್ರಜೆಗಳ ಬೆವರಿನ ಫಲ ಅಂತ ಶಾಂತಲೆ ಹೇಳ್ತಾಳೆ. ಹೌದು, ಈ ಹೊನ್ನು ಪ್ರಜೆಗಳದು, ಹಾಗಾದರೆ ಪ್ರಜೆಗಳು ಯಾರವರು ಅಂತೇಳಿ ಮತ್ತೆ ಕೇತಮಲ್ಲ ಪ್ರಶ್ನೆಯನ್ನ ಹಾಕ್ತಾನ. ಅವಾಗ ಶಾಂತಲೆಗೆ ಉತ್ತರಿಸ್ಲಿಕ್ಕೆ ಗೊತ್ತಾಗೋದಿಲ್ಲ. ಕೇತಮಲ್ಲ ಮುಂದುವರೆದು ಮಾತಾಡ್ತಾನ, ಹೇಳು ನನ್ನಪ್ಪ, ಅಂದ್ರೆ ಶಾಂತಲೆಯನ್ನ ಗಂಡಸಂತನ ತಿಳ್ಕೊಂಡಿರ್ತಾರಲ್ಲ, ಹೇಳು ನನ್ನಪ್ಪ, ನಾವೆಲ್ಲ ಹೊಯ್ಸಳೇಶ್ವರನ ಮಕ್ಕಳಲ್ಲವೇನಪ್ಪ, ಅಂದ್ರೆ ರಾಜನ ಮಕ್ಕಳಲ್ಲವೇನಪ್ಪ, ಮಕ್ಕಳ ದುಡಿಮೆ ತಂದೆಯದಲ್ಲವೇ, ಅಂದ್ರೆ ಪ್ರಜೆಗಳ ಆಸ್ತಿ ತಂದೆ ರಾಜನದಲ್ಲವೇ ಅಂತ ಪ್ರಶ್ನೆಯನ್ನ ಮಾಡ್ತಾನೆ. ಅವಾಗ ಹೋಗಲಿ, ನಿಮ್ಮ ಊರಿನ ಹಣ ನಿಮ್ಮೂರಿನ ಏಳಿಗೆಗಾಗಿಯೇ ವಿನಿಯೋಗವಾಗಲಿ ಅಂತ ಮತ್ತೆ ಶಾಂತಲೆ ಹೇಳಿದಾಗ ಕೇತಮಲ್ಲ ಮುಂದುವರೆದು, ಅಷ್ಟು ಸ್ವಾರ್ಥ ಯಾಕೋ ನನ್ನಪ್ಪ, ನಾರಾಯಣನಂಥ, ನೋಡ್ರಿ ವಿಷ್ಣುವರ್ಧನ, ನೋಡ್ರಿ ಅವನಿಗೆ ನಾರಾಯಣನಂತ, ನಾರಾಯಣ ಅಂದ್ರೆ ವಿಷ್ಣು, ವಿಷ್ಣುವಿನಂತಹ ರಾಜ ವಿಷ್ಣುವರ್ಧನ ಮಹಾರಾಜರು, ಲಕ್ಷ್ಮಿಯಂತಹ ಮಹಾರಾಣಿ ಶಾಂತಲೆ ಇರುವಾಗ ನಮಗೆ ಹಣಕ್ಕೆ ಕೊರತೆಯೇ? ನಮ್ಮೂರಿಗೆ ಯಾವುದೂ ಈಗ ಬೇಡ, ನಾವು ಒಂದರ್ಥದಲ್ಲಿ ತೃಪ್ತರು, ಏನಾದರೂ ಊರಿಗೆ ಬೇಕಾದರೆ ನಾವೇ ಮಾಡಿಕೊಳ್ತೀವಿ. ಇದು ದೊರೆಯ ಹಣ ಧರೆಯ ಕ್ಷೇಮಕ್ಕೆ ಮೀಸಲು. ದೊರೆಯ ಹಣ ಅಂದ್ರೆ ರಾಜನ ಹಣ, ಧರೆಯ ಕ್ಷೇಮ ಅಂದ್ರ ಈ ರಾಜನ ಈ ಸಾಮ್ರಾಜ್ಯದ ಕ್ಷೇಮಕ್ಕಾಗಿ, ಒಳಿತಿಗಾಗಿ ಇದು ಬಳಕೆ ಆಗ್ಬೇಕು, ಅದಕ್ಕೆ ಇದು ಮೀಸಲು ಅಂತ ಕೇತಮಲ್ಲ ಉತ್ತರವನ್ನ ಕೊಡ್ತಾನೆ. ಕೇತಮಲ್ಲನ ಮಾತುಗಳನ್ನ ಕೇಳಿದಂತಹ ಶಾಂತಲೆ ಹೇಳ್ತಾಳೆ ನೋಡ್ರಿ, ಅಣ್ಣಗಳಿರ, ನಿಮ್ಮಂತ ಪುಣ್ಯವಂತ ಪ್ರಜೆಗಳನ್ನ ಪಡೆದ ರಾಜ ಅದೆಷ್ಟು ಭಾಗ್ಯನೋ, ಅದೆಷ್ಟು ಭಾಗ್ಯವಂತನೋ ಅಂತ ಹೇಳ್ತಾಳ. ಅದಕ್ಕೆ ಕೇತಮಲ್ಲ, ಇರಬಹುದು, ಅಂತ ರಾಜರಾಣಿಯನ್ನು ಪಡೆದ ನಾವು ಪುಣ್ಯವಂತರು ಅಂತ ಹೇಳ್ತಾನ. ಅವಾಗ ಮುಂದುವರೆದು ನೋಡ್ರಿ, ನಿಮ್ಮ ಸಮಾಗಮದ ಸೌಭಾಗ್ಯವನ್ನ ಕಂಡ ನಾವೂ ಪುಣ್ಯವಂತರು ಎಂದು ಮುಂದೆ ಬಂದ ಉದಯಾದಿತ್ಯ ಎಲ್ರೂ ಅಚ್ಚರಿಗೊಳ್ಳುವಂತೆ ಮಾತನಾಡಿ ಹೇಳ್ತಾನ, ಅಣ್ಣಗಳಿರ, ಇವರು ಯಾರೆಂದು ತಿಳಿದಿರಿ?
ಇವರೇ ನಿಮ್ಮ ನಮ್ಮ ಭಾಗ್ಯದೇವತೆ ಶಾಂತಲಾದೇವಿಯವರು. ಗಂಡು ಉಡುಗೆಯಲ್ಲಿ ಇದ್ದುದರಿಂದ ನಿಮಗೆ ಗುರುತಿಸಲಾಗಲಿಲ್ಲ ನೋಡಿ ಅಂತ ತಲೆಯ ಮೇಲೆ ಸುತ್ತಿದ್ದಂತ ಆ ಮುಂಡಾಸನ್ನ ಬಿಚ್ಚಿ ತೋರಿಸ್ತಾನ. ಅಂಟಿಸಿಕೊಂಡಿದ್ದ ಮೀಸೆಯನ್ನ ಅವಳು ಶಾಂತಲೆ ತೆಗೆದು ಹಾಕ್ತಾಳ. ಅವಾಗ ನೋಡ್ರಿ, ಬಣದಮ್ಮಣ್ಣ ಹಳ್ಳಿಯ ಜನರಿಗೆ ಸ್ವರ್ಗ ಒಂದೇ ಮೆಟ್ಟಿಲಲ್ಲಿ ಉಳಿದಂಗಾಯ್ತು. ಸ್ವತಃ ತಮ್ಮ ಕಣ್ಮುಂದೆ ಮಹಾರಾಣಿಯವರನ್ನ ನೋಡ್ತಾ ಇದ್ರಲ್ಲ, ಅಷ್ಟು ಖುಷಿ ಆಯ್ತು ಅವರಿಗೆ. ಅವರ ಆನಂದಕ್ಕೆ ಪಾರವೇ ಇಲ್ಲದಾಯ್ತು. ಅದೇ ಅವ್ರ ಆನಂದಕ್ಕೆ ಅದಕ್ಕಿಂತ ಮೀರಿದ್ ಯಾವುದು ಇಲ್ಲ ಅಂತ ಅನಿಸ್ತು. ಎಲ್ಲರೂ ಕಟ್ಟೆಯಿಂದ ಕೆಳಗಿಳಿದು ಬಂದು ಉದ್ದಕ್ಕೆ ನೆಲದ ಮೇಲೆ ಆ ಮಹಾರಾಣಿಯವರ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ಅಡ್ಡ ಬಿದ್ದರು ಅಂದ್ರೆ ಉದ್ಗವರ ಪಾದಗಳಿಗೆ ನಮಸ್ಕಾರಗಳನ್ನ ಮಾಡ್ತಾರ. ದೇವಾಲಯದ ಒಳಭಾಗದಲ್ಲಿ ಪಂಚಾಯಿತಿಯನ್ನ ನೋಡ್ಲಿಕ್ಕೆ ಬಂದಂತ ಹೆಂಗಳೆಯರು ಅಂದ್ರೆ ಹೆಣ್ಮಕ್ಳು ಕೂಡ ಓಡಿ ಬಂದು ಶಾಂತಲೆಯನ್ನ ಸುತ್ತುಗಟ್ಟಿ ನಿಂದಿರ್ತಾರ. ಅವಳನ್ನ ಮುಟ್ಟಿ ಮಾತನಾಡಿಸಿ ಮುಕ್ತಿ ಪಡೆದಷ್ಟು ಸಂತೋಷರಾದರು. ಅವಳ ಪಾದಗಳನ್ನ ಮುಟ್ಟಿ ಮುಟ್ಟಿ ಕಣ್ಣುಗಳಿಗೆ ಒತ್ತಿಕೊಂಡರು. ಅವಳು ಹೆಜ್ಜೆ ಇಟ್ಟ ಸ್ಥಳದ ಧೂಳನ್ನ ತೆಗೆದುಕೊಂಡು ಪ್ರಸಾದದ ರೀತಿಯೊಳಗೆ ತಮ್ಮ ಹಣೆಗೆ ತಮ್ಮ ನೆತ್ತಿಗೆ ಹಚ್ಚಿಕೊಂಡ್ರು. ಶಾಂತಲೆ ಎಷ್ಟು ತಡೆದರೂ ಅವರ ಭಕ್ತಿಯ ಪ್ರದರ್ಶನ ನಿಲ್ಲಲೇ ಇಲ್ಲ. ಕಡೆಗೆ ಉದಯಾದಿತ್ಯ ಬಹಳ ಪ್ರಯಾಸದಿಂದ ಬಹಳ ಕಷ್ಟದಿಂದ ಅವರೆಲ್ಲರನ್ನು ತಡಿಬೇಕಾಯಿತು. ಎಲ್ಲ ದೈವದವರು ಆ ಹೊನ್ನನ್ನು ಬೊಕ್ಕಸಕ್ಕೆ ಒಪ್ಪಿಸಿಕೊಳ್ಳಬೇಕು ಅಂತ ಹೇಳಿ ಮಹಾರಾಣಿಯವರಿಗೆ ಒತ್ತಾಯವನ್ನ ಮಾಡಿದ್ರು. ಯುವರಾಜರ ಪಾದಗಳನ್ನ ಮಹಾರಾಣಿಯವರ ಪಾದಗಳನ್ನ ಬಿಡೋದಿಲ್ಲ, ಈ ಹೊನ್ನವನ್ನು ಬೊಕ್ಕಸಕ್ಕೆ ಒಪ್ಪಿಸಿಕೊಳ್ಳುವವರೆಗೂ ಅಂತೇಳಿ ಅವರನ್ನ ತಡೆ ಹಿಡಿತಾರ, ಹಠ ಮಾಡ್ತಾರ. ಅವಾಗ ಶಾಂತಲೆ ಹೇಳ್ತಾಳ, ಅಣ್ಣಂದಿರ ತಾಯಂದಿರೇ, ಇದೋ ಈ ಹೊನ್ನನ್ನು ನೇರವಾಗಿ ನಾನು ರಾಜ್ಯದ ಕೋಶಕ್ಕೆ ಸೇರಿಸಿಕೊಳ್ಳುವುದಿಲ್ಲ, ಖಜಾನೆಗೆ ಸೇರಿಸಿಕೊಳ್ಳುವುದಿಲ್ಲ. ಇದು ದೈವದ ದುಡ್ಡು, ದೈವ ಕಾರ್ಯಕ್ಕೆ ವಿನಿಯೋಗವಾಗಬೇಕಾದ್ದು ಧರ್ಮ ಕೇಳಿ ಅಂತ ಹೇಳಿ ನನಗೆ ಬಹಳ ದಿನಗಳಿಂದಲೂ ಒಂದು ಆಸೆ ಇದೆ, ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಗೆ ಸಾಕ್ಷಿಯಾಗಿ ಒಂದು ಕಲಾ ದೇಗುಲವನ್ನು ರಾಜಧಾನಿ ದ್ವಾರ ಸಮುದ್ರದಲ್ಲಿ ನಿರ್ಮಿಸಬೇಕು ಅಂತ ಹೇಳಿ ಒಂದು ಆಸೆ ಅದ. ಅವಳಿ ದೇಗುಲಗಳ ಶಿಲ್ಪಕಲೆ ಹೊಯ್ಸಳರ ಶೈಲಿಗೆ ಮಾದರಿಯಾಗಬೇಕು. ವೇಲಾಪುರಿಯ ಚನ್ನಕೇಶವ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ದ್ವಾರ ಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ಅಂತಹ ಒಂದು ಕಲಾಪೂರ್ಣವಾದ ದೇವಾಲಯಕ್ಕಾಗಿ ಹೊನ್ನು ಈ ಬಂಗಾರ ವಿನಿಯೋಗವಾಗಲಿ, ಖರ್ಚಾಗಲಿ, ಆದರೆ ಒಂದು ಮಾತು ಅಂತ ಹೇಳ್ತಾಳ. ಅವಾಗ ಕೇತಮಲ್ಲ ಏನು ತಾಯಿ ಅಂತ ಕೇಳಿದಾಗ, ಕೇತಮಲ್ಲ ನಾಯಕರು ನಮಗೆಲ್ಲರಿಗೂ ಹಿರಿಯರು, ಪಿತೃ ಸಮಾನರು. ಮುಂದೆ ದ್ವಾರ ಸಮುದ್ರದಲ್ಲಿ ನಿರ್ಮಾಣವಾಗುವ ಅವಳಿ ದೇವಾಲಯಗಳು ಅವರ ಹೆಸರಿನಲ್ಲಿಯೇ ನಿರ್ಮಾಣವಾಗಲಿ ಅಂಥೇಳಿ ಹೇಳ್ತಾರೆ. ಶ್ರೀ ಕೇತಮಲ್ಲ ನಾಯಕರ ಹೆಸರಿನಲ್ಲಿಯೇ ಒಂದು ಶಿಲಾಶಾಸನವು ಕೂಡ ಸಾಕ್ಷೀಕರಿಸಿದ, ಕೇತಮಲ್ಲರ ಹೆಸರಿನೊಳಗಡೆ ಒಂದು ಶಿಲಾಶಾಸನವು ಕೂಡ ನಿರ್ಮಾಣ ಆಗ್ಲಿ ಅಂತ ಶಾಂತಲೆ ಅವರು ಹೇಳ್ತಾರೆ. ಕೇತಮಲ್ಲ ನಾಯಕ ಮತ್ತೇನೋ ಹೇಳಲಿಕ್ಕೆ ಹೊರಟಾಗ ಅಲ್ಲಿದ್ದಂತ ಬಣದಮ್ಮನ ಹಳ್ಳಿಯ ಜನ ಬಿಡ್ಲಿಲ್ಲ. ಮಹಾತಾಯಿ ಹಾಗೆಯೇ ಆಗಲಿ, ಕೇತಮಲ್ಲನ ಹೆಸರಿನಲ್ಲಿಯೇ ಕಟ್ಟೋಣ ದೇವಾಲಯಗಳನ್ನ ಅಂತೇಳಿ ಎಲ್ಲರೂ ಒಂದೇ ಧ್ವನಿಯಿಂದ, ಒಕ್ಕೋರಲ್ಲ ಅಂದ್ರೆ ಒಂದೇ ಧ್ವನಿಯಿಂದ ಕೂಗಿ ಹೇಳ್ತಾರ.
ಜೊತೆಯಲ್ಲಿ ಮತ್ತೊಂದು ಕೂಗು ಸಹಿತ ಬರ್ತದ, ಕಟ್ಟುವ ದೇವಾಲಯಗಳು ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ದೇವಾಲಯಗಳಾಗಿರ್ಲಿ. ಹೊಯ್ಸಳೇಶ್ವರ ಅಂದ್ರೆ ವಿಷ್ಣುವರ್ಧನನ ದೇವಾಲಯ, ಶಾಂತಲೇಶ್ವರ ಅಂದ್ರೆ ಶಾಂತಲೆಯ ಹೆಸರಿನೊಳಗಿರುವಂತ ಒಂದು ದೇವಾಲಯ ಅಂತ ಆ ಕೂಗು ಬರ್ತದ. ಹೌದು, ಹೊಯ್ಸಳೇಶ್ವರ ಶಾಂತಲೇಶ್ವರರಿಗೆ ಜಯವಾಗಲಿ ಅಂತ ಹೇಳಿ ಜಯಕಾರವನ್ನ ಹಾಕ್ತಾರ. ಸಾಸಲು ಬಣದಮ್ಮ ಹಳ್ಳಿಯ ಭಾಗ್ಯವಂತ ಜನತೆ ಆ ಘೋಷಣೆಯನ್ನ ಹಾಕ್ತಾರೆ. ಅತ್ತಿಗೆ ಮತ್ತು ಮೈದುನರು ಅಂದ್ರೆ ಶಾಂತಲೆ ಮತ್ತು ಉದಯಾದಿತ್ಯರು ಕುದುರೆಗಳನ್ನ ಏರಿ ಹೊರಲಿಕ್ಕೆ ನಿಲ್ತಾರ. ಅವಾಗ ಸಾಸಲು ಬಣದಮ್ಮನ ಹಳ್ಳಿಯ ಜನತೆ ಮಹಾರಾಣಿಯವರಿಗೆ ಜಯವಾಗಲಿ, ಯುವರಾಜರಿಗೆ ಜಯವಾಗಲಿ, ಹೊಯ್ಸಳೇಶ್ವರರಿಗೆ ಜಯವಾಗಲಿ ಅಂತೇಳಿ ಹರ್ಷ ಘೋಷವನ್ನ ಮಾಡ್ತಾರ, ಸಂತೋಷದಿಂದ ಘೋಷಣೆಯನ್ನ ಮಾಡ್ತಾರ. ವಿದ್ಯಾರ್ಥಿಗಳೇ, ಇದು ಪ್ರಜಾನಿಷ್ಠೆ ಪಾಠ. ಬಹುಶಃ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ. ಇದ್ರ ಪಾಠದೊಳಗೆ ಒಂದು ಮೌಲ್ಯ, ಉದಾರತೆಯ, ಮಾನವೀಯತೆಯ ಗುಣ ಇದೆ. ಹೊಯ್ಸಳದ ಅರಸರು, ರಾಣಿ ಯಾವ ರೀತಿಯಾಗಿ ಉದಾರ ಗುಣವನ್ನ, ಮಾನವೀಯ ಗುಣವನ್ನ ಹೊಂದಿದ್ರು ಅನ್ನುವಂಥದ್ದು. ಇಂತಹ ಕಥೆಗಳು ಸಾಕಷ್ಟು ನಮ್ಮ ರಾಜ ಮಹಾರಾಜರ ಚರಿತ್ರೆ ಒಳಗೆ ನಡೆದಿದಾವ. ಅವುಗಳನ್ನ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ನಾವು ನೀವೆಲ್ಲರೂ ಮಾಡಬೇಕು. ಅದು ನಮ್ಮ ಸಂಸ್ಕೃತಿಯ ಹೆಮ್ಮೆ. ವಿದ್ಯಾರ್ಥಿಗಳೇ, ಪಾಠ ಅರ್ಥ ಆಯ್ತು ಅನ್ಕೊಳ್ತೇನೆ. ಇನ್ನು ಹೆಚ್ಚಿನ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಆ ವಿಡಿಯೋಗಳನ್ನ ನೋಡ್ರಿ ಅಂತ ಹೇಳ್ತಾ ತಮ್ಗೆಲ್ರಿಗೂ ಧನ್ಯವಾದಗಳು.